ಮತ್ತೆ ಸಸ್ಟೈನಬಿಲಿಟಿ ಗೋಲ್ ಈಗ ಕ್ಲೈಮೇಟ್ ಚೇಂಜ್ ಗ್ರೀನ್ ಗ್ರೀನ್ ಮ್ಯಾನುಫ್ಯಾಕ್ಚರಿಂಗ್ ಏನಂತೇವಲ್ಲ ಈ ಸಸ್ಟೈನಬಲ್ ಗೋಲ್ ಗೆ ಇನ್ಸೆಂಟಿವ್ಸ್ ಕೊಡ್ತಾ ಇದೆ ಬಿಯಾಂಡ್ ಆಗ್ಬೇಕು ಬರೇ ಬರೀ ಕೆಲ ಇನ್ವೆಸ್ಟ್ಮೆಂಟ್ಸ್ ಇಲ್ಲಿ ಇದು ಬರಬಾರ್ದು ಅಂತ ಹೇಳಿ ಏನೋ ಇದು ಇದೆ ಅದಕ್ಕೆ ಒತ್ತನ್ನು ಕೊಡೋಕೆ ಈಗಾಗಲೇ ನಮ್ಮಲ್ಲಿ ಅರ್ಬನ್ ಬ್ಯಾಂಗ್ಳೂರ್ಗೆ ಇನ್ಸೆಂಟಿವ್ಸ್ ಇಲ್ಲ ಆರ್ ಎನ್ ಡಿ ಇದನ್ನ ಇಲ್ಲೇನೇ ನೀವು ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ರೆ ನಿಮಗೆ ಅಡಿಷನಲ್ ಟೆನ್ ಪರ್ಸೆಂಟ್ ಇನ್ಸೆಂಟಿವ್ಸ್ ಕೊಡೋ ಮೂಲಕ ಆರ್ ಎನ್ ಡಿ ಏನೋ ಬೆಂಗಳೂರಲ್ಲಿ ಡೆವಲಪ್ ಆಗ್ತದೆ ಅದನ್ನ ಇಲ್ಲಿನೇ ರಿಯಲೈಸ್ ಮಾಡ್ಕೊಳ್ಳಕ್ಕೆ ನಾವು ಅದನ್ನ ಒಂದು ಹೆಜ್ಜೆಯನ್ನು ಹೆಜ್ಜೆ ಇಟ್ಟಿದೀವಿ ಹೊಸ ಇಂಡಸ್ಟ್ರಿಯಲ್ ಪಾಲಿಸಿ ಮುಖ್ಯಮಂತ್ರಿಗಳು ಹೊಸ ಸರ್ಕಾರದ ರಾಷ್ಟ್ರೇಟ್ ಹೇಳಿದ್ರು ಇಂಡಸ್ಟ್ರಿಯಲ್ ಪಾಲಿಸಿ ಅಂತ ಹೇಳಿ ಈ ಹೈಲೈಟ್ ಆಫ್ ದಿಸ್ ನ್ಯೂ ಇಂಡಸ್ಟ್ರಿಯಲ್ ಪಾಲಿಸಿ ಏನಾದ್ರೆ ನಾವು ಫ್ಲೆಕ್ಸಿಬಲ್ ಇನ್ಸೆಂಟಿವ್ ಕೊಡ್ತಾ ಇದೀವಿ ಆ ಫ್ಲೆಕ್ಸಿಬಲ್ ಟರ್ನ್ ಓವರ್ ಬೇಸ್ಡ್ ಇರಬಹುದು ಅಥವಾ ಕ್ಯಾಪಿಟಲ್ ಬೇಸ್ಡ್ ಅವರು ಸೆಲೆಕ್ಟ್ ಮಾಡ್ಕೋಬಹುದು ಅದ್ರ ಜೊತೆಗೆ ಎಂಪ್ಲಾಯ್ಮೆಂಟ್ ಎಂಪ್ಲಾಯ್ಮೆಂಟ್ಗೆ ಮತ್ತೆ ಅಡಿಷನಲ್ ಇನ್ಸೆಂಟಿವ್ಸ್ ಕೊಡ್ತಾ ಇದೀವಿ ಮತ್ತು ಸಸ್ಟೈನಬಿಲಿಟಿ ಗ್ರೋತ್ ಈಗ ಕ್ಲೈಮೇಟ್ ಚೇಂಜ್ ಗ್ರೀನ್ ಮ್ಯಾನುಫ್ಯಾಕ್ಚರಿಂಗ್ ಏನಂತೀವಲ್ಲ ಈ ಫೋನ್ ಗೆ ಇನ್ಸೆಂಟಿವ್ಸ್ ಕೊಡ್ತಾ ಬ್ಯಾಂಗ್ಳೂರ್ ಹಾಕ್ಬೇಕು ಇಲ್ಲಿ ಇದು ಬರಬಾರ್ದು ಅಂತ ಹೇಳಿ ಒತ್ತ ಈಗಾಗಲೇ ನಮ್ಮಲ್ಲಿ ಅರ್ಬನ್ ಬ್ಯಾಂಗ್ಳೂರ್ಗೆ ಇನ್ಸೆಂಟಿವ್ಸ್ ಇಲ್ಲ ಉಳಿದ ಜೋನ್ಸ್ ಇನ್ಸೆಂಟಿವ್ಸ್ ಇದಾವೆ ನಾವು ಈ ಸಲ ನಂಜುಂಡಪ್ಪ ಕಮಿಟಿ ಅವ್ರು ವರದಿ ಮೇಲೆ ಏನು ಮೋರ್ ಬ್ಯಾಕ್ವರ್ಡ್ ಮತ್ತು ಮೋಸ್ಟ್ ಬ್ಯಾಕ್ವರ್ಡ್ ಇದಾವೆ ಅಡಿಷನಲ್ ಬಿಯಾಂಡ್ ಬೆಂಗ್ಳೂರ್ ಡಿವಿಜನ್ ಏನು ಇನ್ಸೆಂಟಿವ್ ಅದಕ್ಕೆ ಅರ್ಪಡಿಸಿ ಅಡಿಷನಲ್ ತ್ರೀ ಪರ್ಸೆಂಟ್ ಮೋಸ್ಟ್ ಗೆ ಇವತ್ತು ಐದು ಪರ್ಸೆಂಟ್ ಇವತ್ತು ದಿವಸ ನಾವು ಇನ್ಸೆಂಟಿವ್ಸ್ ಕೊಡ್ತಾ ಇದೀವಿ ಅಂದ್ರೆ ಉದಾಹರಣೆಗೆ ಬೆಳಗಾವ್ ಅರ್ಬನ್ ನಲ್ಲಿ ಒಂದು ದಿವಸ ಇಂಡಸ್ಟ್ರೀಸ್ ಬರ್ತವೆ ಚಿಕ್ಕೋಡಿ ಹೋಗಿದ ಚಿಕ್ಕೋಡಿ ಹೋದ್ರೆ ಐದು ಪರ್ಸೆಂಟ್ ಇನ್ಸೆಂಟಿವ್ ಸಿಗ್ತದೆ ಹೀಗೆ ಬಹಳ ವಿಚಾರ ಮಾಡ್ಕೊಂಡು ಮಾಡಿದೀವಿ ಮತ್ತು ಪ್ರಮುಖವಾಗಿ ಇನ್ನೊಂದು ಇವತ್ತು ಎಲ್ಲಾ ಜಾಗತಿಕ ಕಂಪನಿಗಳು ತಮ್ಮ ಅವ್ರ ಜಿ ಸಿ ಸಿಲೆ ಇರೋ ಅವ್ರೆಲ್ಲರಿಗೂ ಆರ್ ಇಲ್ಲೇ ಆಗುತ್ತೆ ಡಿಸೈನ್ ಪ್ರೊಡಕ್ಟ್ ಪ್ರಾಡಕ್ಟ್ ಡಿಸೈನಿಂಗ್ ಇಲ್ಲೇ ಆಗ್ತದೆ ಮ್ಯಾನುಫ್ಯಾಕ್ಚರಿಂಗ್ ಸ್ವಲ್ಪ ಇಲ್ಲ ಆಗ್ತದೆ ಸ್ವಲ್ಪ ಬೇರೆ ಬೇರೆ ರಾಜ್ಯದಲ್ಲಿ ಆಗ್ತದೆ ಅಥವಾ ಬೇರೆ ದೇಶದಲ್ಲಿ ಆಗ್ತದೆ ಅವ್ರನ್ನ ಇಲ್ಲಿನೇ ಒಂದು ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ನಾವು ಸ್ಪೆಷಲ್ ಇನ್ಸೆಂಟಿವ್ ಟೆನ್ ಪರ್ಸೆಂಟ್ ಆರ್ ಎನ್ ಡಿ ನೀವು ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ರೆ ನಿಮ್ಗೆ ಅಡಿಷನಲ್ ಟೆನ್ ಪರ್ಸೆಂಟ್ ಇನ್ಸೆಂಟಿವ್ ಕೊಡೋ ಮೂಲಕ ಆ ಆರ್ ಎನ್ ಡಿ ಏನು ಬೆಂಗಳೂರು ಡೆವಲಪ್ ಆಗ್ತದೆ ಅದನ್ನ ಇಲ್ಲಿನೇ ರಿಯಲೈಸ್ ಮಾಡ್ಕೊಳ್ಳಕ್ಕೆ ನಾವು ಅದನ್ನ ಒಂದು ಹೆಜ್ಜೆ ಹೆಜ್ಜೆ ಇಟ್ಟಿದ್ದೀವಿ ಈಸ್ ಆಫ್ ಡೂಯಿಂಗ್ ಬಿಸ್ನೆಸ್ ಸಿಂಗಲ್ ವಿಂಡೋ ಕ್ಲಿಯರೆನ್ ಬಹಳಷ್ಟು ಕ್ರೀಡಾಕ್ ಸಿಗ್ತಾ ಇತ್ತು ಅದು ಮಿನಿಮಮ್ ಫಿಫ್ಟಿ ಗೆ ನಾವು ತರಬೇಕು ಅಂತ ತಿಳ್ಕೊಂಡು ಮೈಕ್ರೋಸಾಫ್ಟ್ ನೋಡ್ಕೊಂಡು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲ ನಮ್ಮ ಏನು ರಿಕ್ವೈರ್ಡ್ ಲಾಸ್ ಇದಾವೆ ಸರ್ಕ್ಯುಲರ್ಸ್ ಇದಾವೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ರಿಕ್ವೈರ್ಮೆಂಟ್ಸ್ ಎಲ್ಲವನ್ನು ಒಂದ್ ಕಡೆ ತಂದು ಅದು ಕ್ಯಾಬಿನೆಟ್ ನಲ್ಲಿ ಕೂಡ ನಾವು ಮುಖ್ಯಮಂತ್ರಿಗಳಿಗೂ ಉಪಮುಖ್ಯಮಂತ್ರಿಗಳಿಗೆ ಎಲ್ಲ ಸಚಿವರು ಕೂಡ ನಾವು ಚರ್ಚೆ ಮಾಡ್ತೀವಿ ಆಮೇಲೆ ಕ್ಲೀನ್ ಮೊಬಿಲಿಟಿ ಪಾಲಿಸ್ ನಮ್ಗೆ ಪಾಲಿಸಿ ಇತ್ತು ಕ್ಲೀನ್ ಮೊಬಿಲಿಟಿ ಪಾಲಿಸಿ ಕ್ಲೀನ್ ಮೊಬಿಲಿಟಿ ಅಂದ್ರೆ ಎನ್ಕ್ಲೂಡಿಂಗ್ ಸಪ್ಲೈ ಚೇನ್ ಎಲ್ಲ ಬ್ಯಾಟರಿ ಗಿಟ್ರಿ ಎಲ್ಲ ಒಳಗೊಂಡ ಈಗಾಗಲೇ ಒಂದು ಇಡಿ ಪಾರ್ಕಿಗೂ ಕೂಡ ಮಾತನಾಡ್ತಾ ಇದ್ದಾರೆ ಒಂದು ಅಡ್ವಾನ್ಸ್ ಫಾರ್ಮಾಗೂ ಮಾತಾಡ್ತಾ ಇದೀವಿ ಇನ್ನು ಪ್ರಿಯಾಂಕ್ ಖರ್ಗೆ ಅವರು ಕೂಡ ಮೂರ್ನಾಲ್ಕು ಸಜೆಷನ್ಸ್ ಮಾಡಿದ್ದಾರೆ ಪಾರ್ಕ್ಸ್ನ ಈಗ ನಮ್ಮ ಗ್ಯಾಸಸ್ ಮತ್ತು ಮಟೀರಿಯಲ್ಸ್ ಪಾರ್ಕ್ ಮಾಡಿದ್ದಾರೆ ಈಗ ಅಡ್ವಾನ್ಸ್ ಫಾರ್ಮಾ ಪಾರ್ಕ್ ಮಾಡ್ತಾ ಇದೀವಿ ಬ್ಯೋ ಬೆಂಗ್ಳೂರ್ಗು ಕೂಡ ಈಗ ನಾವು ಹೆಚ್ಚಿನ

ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ